ಹಲೋ ಎವ್ರಿವನ್, ಇಪ್ಪತ್ತೊಂಬತ್ತನೇ ಪ್ರಶ್ನೆಯನ್ನ ನೋಡೋಣ. ಎ ಐದು ಕಾಮ ಮೈನಸ್ ಏಳು ಮತ್ತು ಬಿ ಒಂದು ಕಾಮ ಮೈನಸ್ ಮೂರು ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಯಿರಿ. ಇದಕ್ಕೆ ನಾವು ದೂರ ಸೂತ್ರವನ್ನ ಬಳಸಿದ್ರೆ X two minus X one ವರ್ಗ plus Y two minus Y one ವರ್ಗ ಅನ್ನೋದನ್ನ ನೋಡಬಹುದು. ಸೊ ಎಕ್ಸ್ ಟೂ ಬೆಲೆ ಒಂದು, ಎಕ್ಸ್ ಒನ್ ಬೆಲೆ ಐದು, ಇದರ ವರ್ಗ, ಹಾಗೆ ವೈ ಟು ಬೆಲೆ ಮೈನಸ್ ಮೂರು, ವೈ ಒನ್ ಬೆಲೆ ಮೈನಸ್ ಏಳು. ಸೊ ಇದು ಮೈನಸ್ ಇಂಟು ಮೈನಸ್ ಆಗಿ ನಮಗೆ ಇಲ್ಲಿ ನೆಕ್ಸ್ಟ್ ಸ್ಟೆಪ್ ಅಲ್ಲಿ ಹೇಗೆ ಸಿಗತ್ತೆ? ಒಂದು ಮೈನಸ್ ಐದು ಅಂತ ಅಂದ್ರೆ ಮೈನಸ್ ನಾಲ್ಕು, ಅದರ ವರ್ಗ. ಬ್ರಾಕೆಟ್ ಒಳಗಡೆ ಇರೋದನ್ನ ಫಸ್ಟ್ ನಾವು ಮಾಡ್ಕೋಬೇಕಾಗತ್ತೆ. ಸೊ ಇದು ಮೈನಸ್ ಮೂರು, ಮೈನಸ್ ಇಂಟು ಮೈನಸ್ ಆಗಿ ಇದು ಪ್ಲಸ್ ಏಳು ಅಂತ ಸಿಗತ್ತೆ, ಇದರ ವರ್ಗ ಅಂತ ನೋಡಬಹುದು. ಸೊ ಮೈನಸ್ ನಾಲ್ಕರ ವರ್ಗ ಅಂತ ಅಂದ್ರೆ ಪ್ಲಸ್ ಹದಿನಾರು ಆಗತ್ತೆ. ಸೊ ಇದು ಮೈನಸ್ ಮೂರು ಪ್ಲಸ್ ಏಳು ಅಂತ ಅಂದ್ರೆ ಪ್ಲಸ್ ನಾಲ್ಕು ಆಗತ್ತೆ. ಪ್ಲಸ್ ನಾಲ್ಕರ ವರ್ಗವು ಕೂಡ ಹದಿನಾರು. ಇದನ್ನ ನಾವು ವರ್ಗಮೂಲ ಮೂವತ್ತೆರಡು ಅಂತ ನಾವು ಪಡ್ಕೊಳ್ತೀವಿ. ಈ ಮೂವತ್ತೆರಡನ್ನ ಹದಿನಾರು ಗುಣಿಸು ಎರಡು ಅಂತ ಬರೆದ್ರೆ ವರ್ಗಮೂಲ ಹದಿನಾರು ಗುಣಿಸು ವರ್ಗಮೂಲ ಎರಡು ಅಂತ ಬರಿಬಹುದು. ವರ್ಗಮೂಲ ಹದಿನಾರು ನಾಲ್ಕಾಗಿರತ್ತೆ. ಸೊ ಇದು ನಾಲ್ಕು ರೂಟ್ ಟು ಮಾನಗಳು ಅನ್ನೋದನ್ನ ನೋಡಬಹುದು.